ಶೇಖರ್ ಈ ಸಿನಿಮಾದಲ್ಲಿ ಸರ್ ಕೆಲವು ಸಾರಿ ಒಂದಷ್ಟು ಅದ್ಭುತಗಳು ಮೆರಾಕಲ್ಸ್ ಆಗ್ಬಿಡುತ್ತೆ ಅದು ದೊಡ್ಡವರು ಹೇಳ್ತಾರೆ ಈ ಸಿನಿಮಾದಲ್ಲಿ ನಾಟ್ ಮೇಡ್ ಹ್ಯಾಪನ್ ಅಂತಾರೆ ಈಗ ನಾವೆಲ್ಲ ಮಾಡಿದ್ದೀವಿ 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 ಅನ್ಕೋತೀವಿ ಅದೆಲ್ಲ ಆಗಬೇಕು ಅಂದಾಗ ಆಗುತ್ತೆ ಸಿನಿಮಾ ಅನ್ನೋದು ನಾಟ್ ಮೇಡ್ ಹ್ಯಾಪನ್ ಅಂತಾರೆ ತುಂಬ ಅನುಭವ ಇರೋರು ಹಾಗೆ ನಾನು ನಿನಗಾಗಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ ತುಂಬ ಬ್ಯುಸಿ ದಿನಗಳು ನಂದು ಅವಾಗ ಆ ಸಂದರ್ಭದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡೋದಕ್ಕೊಬ್ಬ ಕಲಾವಿದ ಬೇಕಾಗಿತ್ತು ಆವಾಗ ನನ್ನ ಹತ್ರ ಕೋ ಡೈರೆಕ್ಟರ್ ಬಂದು ಶಶಾಂಕ್ ಈಗ ಅವರು ಕೂಡ ಹ್ಯಾಪನಿಂಗ್ ಡೈರೆಕ್ಟರ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ದಾರೆ ಅವರು ನನ್ನ ಹತ್ರ ಸಹಾಯಕರಾಗಿದ್ದರು ತುಂಬ ಹುಡುಕಾಟ ಮಾಡಿದ್ವಿ ಅವಾಗ ಯಾರು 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 ಅಂತ ಆಮೇಲೆ ನಾನು ಶಶಾಂಕನ್ಗೆ ಹೇಳಿದೆ ಇವ್ರನ್ನ ಒಂದು ಸಾರಿ ಕಲಾಕ್ಷೇತ್ರದ ಹತ್ರ ನೋಡಿದ್ದೆ ಯಾವುದೋ ಒಂದು ನಾಟಕ ನೋಡೋಕೆ ಹೋದಾಗ ಅವ್ರು ನೋಡಿದ್ದೆ ನಾನು ಆಮೇಲೆ ಕರೆದ ಬಾರಲ್ಲಿ ಕಲಾಕ್ಷೇತ್ರದ ಹತ್ರ ಹೋಗು ನಾನು ಏಕವಚನ ಬರೋ ಅಲ್ಲೊಬ್ನ ಕಪ್ಪು ಕೂಡ ಆಡ್ತಿರ್ತನ್ಕೋಣ ಅವನ್ನ ನೋಡು ಹಿಡ್ಕೊಬಾಯ್ಲಿ ಅವನಾಗ ನಾನು ಸರ್ ಕಪ್ಪಕ್ಕೆ ತುಂಬ ದಿನ ಇರ್ತಾರೆ ಯಾರು ಅಂತ ಸರ್ ಅಂತ ಇಲ್ಲ ಬುಗುರಿ ಥರ ಓಡಾಡ್ತಿರ್ತಾನೆ ಕಣ ಅವನು ಒಂದು ಕಡೆ ಕೂರಲ್ಲ ಅವನು ಎಲ್ಲರನ್ನೂ ಮಾತಾಡಿಸ್ತಿರ್ತಾನೆ ತುಂಬ ಆಕ್ಟಿವ್ ಆಗಿರ್ತಾನೆ ಇದನ್ನ ಗುರುತಿ ಹೋಗಿ ಅವ್ನು ಕರ್ಕೊಬ ನೀನು ಅವನು ಆಮೇಲೆ ಹೋಗಿ ಒಂದಿನ ಕಾದಿದ್ದಾರೆ ನಮ್ಮ ಶಶಾಂಕು ನಾಗಶೇಖರ್ ಇಲ್ಲ ಎರಡು ದಿನ ಮೂರು ದಿನ ಆಮೇಲೆ ಯಾವುದೋ ಒಂದು ದಿನ ಮ ಮರುದಿನ ಇವ್ರು ಸಿಕ್ಕಿದ್ದಾರೆ ಯಥೇ ಬಂದರು ಆಮೇಲೆ ಬಾರಾಪಾಯಿ ನೀನು ಉಳಕ್ತಾ ಇದ್ದೆ ನಾನು ನಿಂತರ ಕಪ್ ಕಪ್ ಕಪ್ಪು ಬೇಕಾಗಿತ್ತು ನನಗೆ ಈ ಪಾತ್ರ ತುಂಬ ಚೆನ್ನಾಗಿದೆ ಇದನ್ನು ನಿಭಾಯಿಸಿದ್ರೆ ಬಹುಶಃ ನಿನಗೆ ಒಳ್ಳೆಯ ಅದ್ಭುತವಾದ ಭವಿಷ್ಯ ಸಿಗುತ್ತೆ ಅಂಥೇಳಿ ಆವತ್ತು ನನ್ನ ನೆನೆಸ್ಕೊಳ್ಳಿ ಅಂಥೇಳಿ ಅವರು ಕಿರಿಯರಲ್ಲಿ ನಾನು ನೆನಪಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಬ್ರೇಕ್ ಟೈಮಲ್ಲಿ ಬಂದರು ಬ್ರೇಕ್ ಟೈಮಲ್ಲಿ ಫಸ್ಟು ನನ್ನ ಜೊತೆ ಕೂರಿಸ್ಕೊಂಡು ಊಟ ಮಾಡಿಸಿದೆ ಅದಾದಮೇಲೆ ಬ್ರೇಕ್ ಆದಮೇಲೆ ಶಾರ್ಟ್ ಅಲ್ಲಿಂದ ನಾಗಶೇಖರ್ ಅವರ ಚಿತ್ರ ಜೀವನ ಪ್ರಾರಂಭ ಆಯಿತು ಕೆಲವು ಸಾರಿ ಬಹಳ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಮಾಡ್ತೀವಿ ಅಂದರೆ ಸಿನಿಮಾದಲ್ಲಿ ಎಲ್ಲವೂ ಅದ್ಭುತಗಳಾಗಬೇಕು ಅಂತ ಅದರಲ್ಲಿ ನಾಗಶೇಖರ್ ಒಂದು ಅದ್ಭುತ ಯಾಕೆಂದ್ರೆ ನಾವೇನೋ ಒಂದು ನಂಬಿಕೆ ಇಟ್ಕೊಂಡು ಅವ್ರನ್ನ ಸಿನಿಮಾ ಕರೆದ್ವಿ ನಾವು ಅದನ್ನು ಮೊದಲನೇ ಸಿನಿಮಾದಲ್ಲೇ ನಾನು ನೋಡಿದೆ ಆ ಸ್ಪಾರ್ಕ್ ಅನ್ನೋದನ್ನು ಈ ನಿರ್ದೇಶನ ಅನ್ನೋದು ಒಂದು ಸೆನ್ಸ್ ಅದು ಅದು ಕಲ್ತ್ಕೊಂಡು ಇನ್ನೆಲ್ಲೂ ಹೋಗಿ ಈಗ ಮಣಿರತ್ನಂ ಹತ್ರ ಒಬ್ಬ ಶಿಷ್ಯ ತೋರ್ಸ ಇದ್ದರೂ ಕೂಡ ಮಣಿರತ್ನಂ ಮಾಡದನ್ನೇ ಬಂದು ಮತ್ತೆ ಅವ್ನು ಮಾಡೋಕ್ಕಾಗಲ್ಲ ಬಂದು ಬೇರೆನೇ ಮಾಡಬೇಕು ಹಾಗಾಗಿ ಈ ಡೈರೆಕ್ಷನ್ ಅನ್ನೋದೇ ಒಂದು ಸೆನ್ಸ್ ಆಮೇಲೆ ಪ್ರಾರಂಭದಲ್ಲಿ ಸಿನಿಮಾದ ಕಷ್ಟಗಳನ್ನೆಲ್ಲ ತುಂಬ ಹೇಳ್ಕೊತಾ ಇದ್ರಿ ಸರ್ ಸಿನಿಮಾ ಅನ್ನೋದೇ ಕಷ್ಟ ಅಲ್ಲಿ ಸುಖ ಇಲ್ಲ ನೋಡುಗರಿಗೆ ಸುಖ ಕಾಣುತ್ತಷ್ಟೇ ಅಷ್ಟೇ ಬಟ್ ಸಿನಿಮಾ ಅನ್ನೋದು ಅತ್ಯಂತ ಕಷ್ಟಕರವಾದ ಫೀಲ್ಡ್ ನೀವು ಓಹಿಲೇಶ್ವರ ನಿರ್ಮಾಪಕ ನಿರ್ದೇಶಕರು ಅಲ್ಲಿ ಕೆಲಸ ಮಾಡಿದವರು ಕರೆದು ಹೇಳಿದ್ರು ಕೂಡ ಇದನ್ನೇ ಹೇಳ್ತಾರೆ ಅವರು ಸತ್ಯ ಹರಿಶ್ಚಂದ್ರ ಸಿನಿಮಾ ಮಾಡಿದವರು ಕರೆದು ಕೇಳಿದ್ರು ಕೂಡ ಇಷ್ಟು ಇಷ್ಟೇ ಕಷ್ಟ ಹೇಳ್ತಾರೆ ಹಾಗಾಗಿ ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ಹುಡುಗರಿಗೆ ಇದು ವಾರ್ ಫೀಲ್ಡ್ ಅಂತೀನಿ ನಾನು ಲಾಸ್ಟ್ ವೇದಿಕೆಯಲ್ಲೂ ಕೂಡ ಇದೇ ಪದ ಬಳಸಿದೆ ನಾನು ನಾನು ಶೂಟಿಂಗ್ ಅಂತ ಶುರು ಮಾಡಬೇಕಾದ್ರೆ ಇದು ವಾರ್ ಫೀಲ್ಡ್ ಇದು ಇದನ್ನಷ್ಟು ಈಜೆ ತಗೋಬೇಡಿ ವಾರ್ ಫೀಲ್ಡ್ ಹಂಗೆ ಕೆಲಸ ಮಾಡಿದ್ರೆ ಗೆಲ್ಲಕ್ಕಾಗತ್ತೆ ಅಂತ ಸೊ ಆ ರೀತಿ ಕೆಲಸ ಮಾಡಿದ್ದಕ್ಕೆ ಇವತ್ತು ಈ ಸಕ್ಸಸ್ ಮೇಲೆ ಸಕ್ಸಸ್ಗಳು ನಾಗಶೇಖರ್ ಅವರು ನೋಡ್ತಿದ್ದಾರೆ ಇದ್ರ ಜೊತೆಗೆ ಚೆಲುವಾದಿ ಕುಮಾರ್ ಅವರು ಭಾಳ ತುಂಬ ಫ್ಯಾಸಿನೇಟ್ ಈಗ ನಿರ್ಮಾಪಕರು ಅಂದರೆ ಸರ್ ನಾನು ತುಂಬ ಜನ ಈಗ ನನ್ನ ಎಷ್ಟೋ ಜನ ಸಿನಿಮಾ ನಿರ್ಮಾಪಕರು ಅಥವಾ ಜನ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳಿಗೆ ತೆಗೆದ್ರಿ ನೀವ್ಯಾಕೆ ಕಡಿಮೆ ಮಾಡಿದ್ರಿ ನೀವ್ಯಾಕೆ ಕಡಿಮೆ ಮಾಡಿದ್ರಿ ಅಂತ ಯಾಕೆ ಸಿನಿಮಾಗಳು ಮಾಡ್ತಿಲ್ಲ ಮಾಡಿ ಮಾಡಿ ಅಂತ ಈಗ ಬರೋ ನಿರ್ಮಾಪಕರು ಹೇಗೆ ಹೇಳ್ತಾರೆ ಅಂದರೆ ಇಷ್ಟ ಹಾಕಿದ್ರೆ ಆಗ್ತಿಂಗ್ ಎಷ್ಟು ಬರುತ್ತೆ ಅಂತಾರೆ ಹಾಗೆ ಹೇಳೋಕ್ಕಾಗಲ್ಲ ಸಿನಿಮಾ ಸುರಿಬೇಕಷ್ಟೇ ಆಮೇಲೆ ಭಗವಂತ ಕೊಡ್ತಾನೆ ಕೊಡದೇನೂ ಇರಬಹುದು ಆ ರೀತಿಯ ಒಂದು ರಿಸ್ ಅದಕ್ಕೆ ಸಿನಿಮಾ ಇದ್ರೆ ಇದ್ದರೆ ಸಿನಿಮಾ ಅಂದ್ರೇ ಕಷ್ಟ ಅಂತ ಹಾಗೆ ಹಾಗಾಗಿ ಆ ಥರದ ನಿರ್ಮಾಪಕರ ಜೊತೆ ಈಗ ನಾನು ಎಷ್ಟೋ ನಿರ್ಮಾಪಕಗಳ ನಮ್ಮ ಹತ್ರ ಬರ್ತಾರೆ ಫಸ್ಟ್ ಅವ್ರನ್ನ ಸ್ಟಡಿ ಮಾಡ್ತೀವಿ ಸ್ಟಡಿ ಮಾಡಿದ ನನಗೆ ಏನು ಅನಿಸುತ್ತೆ ಒಂದು ಸಿನಿಮಾ ಮುಗಿಸ್ಬೇಕಾದ್ರೆ ಕನಿಷ್ಠ ಒಂದು ವರ್ಷ ಬೇಕು ಎರಡು ವರ್ಷ ಬೇಕು ಎರಡು ವರ್ಷ ಮೊದಲು ಎಪ್ಪನ ಜೊತೆ ನಾನು ನಿಭಾಯಿಸ್ಬೋದು ಅನ್ನೋದನ್ನ ಫಸ್ಟ್ ಥಿಂಕ್ ಮಾಡ್ತೀನಿ ಆಯಸ್ ಕಳಿಬೇಕಲ್ಲ ಸರ್ ಎರಡು ವರ್ಷ ಸೊ ಆಗಲ್ಲ ಅಂದಾಗ ಸಾರಿ ಅಂತ ಕಳಿಸ್ತೀನಿ ಹಾಗಾಗಿ ಸಿನಿಮಾ ಅನ್ನೋದು ಫಸ್ಟು ಮನಸ್ಸುಗಳ ಮಿಲನ ಆಗಬೇಕು ಭಾಳ ಒಂದು ಅದ್ಭುತವಾದ ಈಗ ಈ ಗೆದ್ದಲು ಉಳುಗಳು ನೋಡಿದೀರಿ ನೀವು ಗೆದ್ದಲು ಅದು ಮಳೆಗಾಲ ಆಗಿರ್ಬೋದು ಬೇಸಿಗೆ ಕಾಲ ಆಗಿರ್ಬೋದು ಇನ್ನೊಂದಾಗಿ ಒಣ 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 ಪ್ರದೇಶದಲ್ಲೂ ಕೂಡ ಅದೆಲ್ಲೋ ಒಂದು ವಾಟರ್ ಕಂಟೆಂಟ್ ಜೊತೆ ತಂದು ಮಣ್ಣು ತಂದು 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 ಗೂಡು ಕಟ್ತಾವೆ ಅದು ಎಲ್ಲಿಂದ ತರ್ತವು ಯಾವ ಥರ ಅದ್ರ ಕೋಆರ್ಡಿನೇಷನ್ನು ಯಾರು ಹೇಳ್ಕೊಡ್ತಾರೋ ಒಂದನ್ನು ಬಿಟ್ಟು ಒಂದು ಹೋಗಲ್ಲ ಅಷ್ಟು ಒಗ್ಗಟ್ಟಾಗಿರ್ತವೆ ಇದೇ ಥರ ಸಿನಿಮಾ ಕೆಲಸ ಆ ರೀತಿ ಜೆಲ್ಲಾಗದೆ ಹೋದರೆ ಇಲ್ಲಿ ಸಿನಿಮಾ ಮಾಡೋಕ್ಕಾಗಲ್ಲ ಇಲ್ಲಿ ಒಬ್ಬ ಒಬ್ಬ ಕೂಡ ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಇಡೀ ತಂಡ ಕೂತ್ಕೊಳ್ಳೋ ಸುಮ್ಮನೆ ಕೆಲಸ ಇಲ್ಲದೆ ಅಂತ ಅಪ್ಸೆಟ್ ಆಗುವಂಥ ಸಂದರ್ಭಗಳು ಬರ್ತವೆ ಹಾಗಾಗಿ ಆ ಎಲ್ಲವನ್ನು ಕೂಡ ನಿಭಾಯಿಸೋದಿದೆಯಲ್ಲ ಅದು ಒಬ್ಬರು ಕ್ಯಾಪ್ಟನ್ ಕೈಯಲ್ಲಿರೋದು ಇಡೀ ಚಿತ್ರತಂಡಲ್ಲಿ ಒಂದು ಐನೂರು ಜನ ಇರ್ತಾರೆ ಸರ್ ಸಾವಿರ ಜನ ಇರ್ತಾರೆ ಅವರೆಲ್ಲರೂ ಕೂಡ ಇದು ಫಿಸಿಕಲಿ ಮಾಡೋ ಕೆಲಸ ಅಲ್ಲ ಮಾನಸಿಕವಾಗಿ ಮಾಡೋ ಕೆಲಸ ಅವರೆಲ್ಲರೂ ಕೂಡ ತನ್ನ ಮೈಂಡಲ್ಲಿ ಏನಿದೆ ತಾನೇನು ಫೀಲ್ ಮಾಡ್ತಿದ್ದಾನೆ ತಾನೇನು ತೆರೆ ಮೇಲೆ ತರಬೇಕು ಆ ನಿಟ್ಟಿನಲ್ಲಿ ಎಲ್ಲರೂ ಒಬ್ಬ ಎಲ್ಲರನ್ನು ಜೈಲ್ ಮಾಡೋದಿದೆಯಲ್ಲ ಅದು ಭಾಳ ದೊಡ್ಡ ವಿಚಾರ ಸೊ ಈ ಸಂದರ್ಭದಲ್ಲಿ ಸಂಜು ವೇಡ್ಸ್ ಗೀತ ಮೊದಲನೇದು ಏಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಭಾಳಷ್ಟು ಸಿನಿಮಾಗಳು ಪ್ರೇಮ ಕಥಾ ವಸ್ತುಗಳನ್ನು ಹೊತ್ತುಕೊಂಡು ಬಂದಿದ್ದಾವೆ ಭಾಳಷ್ಟು ಸಿನಿಮಾಗಳು ಎಲ್ಲವೂ ಕೂಡ ಭಾಳಷ್ಟು ಸಿನಿಮಾಗಳು ಮೈಲಿಗಲ್ಲುಗಳಾಗಿದ್ದಾವೆ ಅದೇ ಥರ ಸಂಜು ವೇಡ್ಸ್ ಗೀತ ಮೊದಲನೇ ಭಾಗ ಆ ರೀತಿಯ ಒಂದು ಇಸ್ಟ್ರಿಯನ್ನು ಕ್ರಿಯೇಟ್ ಮಾಡಿತು ಎರಡನೇ ಭಾಗ ಕೂಡ ಅದಕ್ಕಿಂತ ಅದ್ಭುತವಾದ ಒಂದು ಯಶಸ್ಸನ್ನು ಕಾಣುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಭರವಸೆ ಮಾತುಗಳನ್ನಾಡ್ತಾ ಭಾಳ ಅದ್ಭುತವಾದ ಟೆಕ್ನಿಷಿಯನ್ಸ್ ಇದರಲ್ಲಿ ಇಲ್ಲಿ ನಮ್ಮ ಸತ್ಯ ಹೆಗಡೆಯವರು ಇರ್ಬೋದು ಇನ್ನುಳಿದ ಟೀಮ್ ಇರ್ಬೋದು ಕಿಟ್ಟಿ ಸರ್ ಭಾಳ ಅದ್ಭುತವಾದ ಕಲಾವಿದರು ಯಾಕೆಂದ್ರೆ ನಿರ್ದೇಶಕರ ನಟ ನಾನು ಕೆಲಸ ಮಾಡಿದ್ದೀನಿ ಅವ್ರ ಜೊತೆ ಒಂದು ಸಣ್ಣ ಪಾತ್ರವನ್ನು ಅವಕಾಶ ಮಾಡಿದ್ದೀನಿ ಅದಾದಮೇಲೆ ನನ್ನ ಸಿನಿಮಾದಲ್ಲಿ ಒಂದು ಸಿನಿಮಾದಲ್ಲಿ ಹೀರೋ ಆಗೂ ಕೂಡ ಕೆಲಸ ಮಾಡಿದ್ದಾರೆ ಅವರು ಭಾಳ ಅದ್ಭುತವಾದ ನಿರ್ದೇಶಕರ ನಟ ಆಮೇಲೆ ಮೇಡಮ್ ರಚಿತಾ ರಾಮ್ ಅವರು ಕೂಡ ಭಾಳ ಅದ್ಭುತವಾದ ಕಲಾವಿದೆ ಈ ಥರದ ಎಲ್ಲ ಒಂದು ಕಾಂಬಿನೇಷನ್ ಇರೋದ್ರಿಂದ ಚಿತ್ರ ಅದ್ಭುತವಾದ ಯಶಸ್ಸನ್ನು ಕಾಣಲಿ ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇದೆ ನಿಮ್ಮ ಮೇಲೊಂದು ದೊಡ್ಡ ನಂಬಿಕೆ ಇದೆ ಕನ್ನಡ ಚಿತ್ರರಂಗ ಮತ್ತು ಪ್ರೇಕ್ಷಕ ವೃಂದ ಎಲ್ಲರೂ ಕೂಡ ಇವ್ರ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಕೊಂಡಿದ್ದಾರೆ ಆ ನಂಬಿಕೆಯನ್ನು ನೀವು ಸಹಕಾರ ಖಂಡಿತ ಮಾಡೇ ಮಾಡ್ತೀರಿ ನನಗೆ ಗೊತ್ತಿದೆ ಯಾಕೆ ನನ್ನ ಶಿಷ್ಯ ಹಾಗಾಗಿ ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಆಶೀರ್ವಾದದ ಮಾತುಗಳನ್ನ ಆಡ್ತಾ ಅದ್ಭುತವಾದ ಯಶಸ್ಸಿನ ಕಾಣಿ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ಸಂದರ್ಭ ಹೇಳ್ತಾ ಇಡೀ ಚಿತ್ರ ತಂಡಕ್ಕೆ ಶುಭವಾಗಲಿ ಒಳ್ಳೇದಾಗಲಿ ವಿಜಯವಾಗಲಿ ವಿಜಯ ಸಿಕ್ಕಲಿ ಅಂತೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು